ನಮಸ್ಕಾರ. ಒಬ್ಬ ದೊಡ್ಡ ಶ್ರೀಮಂತನೇ ಫಾರಂ ಅಂದರೆ ತೋಟದಲ್ಲಿ ಅವನು ಸುಖವಾಗಿ ಜೀವನ ಮಾಡ್ತಾ ಇದ್ದ. ಅವನ ಜೀವನದಲ್ಲಿ ಬೇಕಾದಷ್ಟು ಆಸ್ತಿ. ಅವನ ಒಂದು ಉಂಗುರವನ್ನು ಅವನು ತೆಗೆದು ಇಟ್ಟು ಸ್ನಾನ ಮಾಡಕ್ಕೆ ಹೋಗಿ ಸ್ನಾನ ಮಾಡಿ ಬರಬೇಕಾದ್ರೆ ಆ ವಜ್ರ ಖಚಿತವಾದಂತಹ ಉಂಗುರ ಕಾಣಿಸಲಿಲ್ಲ. ಅದನ್ನು ಹುಡುಕದ, ಎಲ್ಲಿದೆ ನನ್ನ ಉಂಗುರ, ಏನಾಯಿತು? ಅವನ ಉಂಗುರ ಒಂದು ಇಲಿ ತೆಗೆದುಕೊಂಡು ಹೋಯಿತು ಅಂತ ಗೊತ್ತು. ಇಲಿ ತೆಗೆದುಕೊಂಡು ಹೋದ, ಇಲಿ ಅದನ್ನು ನುಂಗಿದೆ, ತನ್ನ ಉಂಗುರವನ್ನು ಇಲಿ ನುಂಗಿದೆ ಗೊತ್ತು. ಅಷ್ಟು ಬೆಲೆ ಬಾಳುವಂತಹ ಉಂಗುರವನ್ನು ಹೇಗಾದರೂ ವಾಪಸ್ ತಗೊಬೇಕು. ಅದಕ್ಕಾಗಿ ಇಲಿ ಹಿಡಿಯುವ ಒಬ್ಬ ವ್ಯಕ್ತಿಯನ್ನ ಕರೆದ. ಆ ಇಲಿ ಹಿಡಿಯುವ ವ್ಯಕ್ತಿಯು ಎಲ್ಲ ಬಂದು ನೋಡ್ದ. ಇಲಿ ಹಿಡಿಯುವಂತಹ ಆ ಮನುಷ್ಯ ಎಲ್ಲ ಕಡೆ ನೋಡಿದ್ರೆ ಇಲಿಗಳು, ಎಷ್ಟೊಂದು ಇಲಿಗಳು, ಈ ಇಲಿಗಳನ್ನೆಲ್ಲ ಯಾವುದು ಉಂಗುರ ನುಂಗಿದ ಇಲಿ ಯಾವುದೆಂದು ಪತ್ತೆ ಮಾಡಿ ಹಿಡಿಯಲು ಸಾಧ್ಯ ಎಂಬುದಾಗಿ ಕೊನೆಗೆ ಅವನು ಒಂದು ಕೆಲಸ ಮಾಡಿದ. ಇಲಿಗಳಿಗೆಲ್ಲ ಆಹಾರ ಹಾಕಿ ಅವನು ಆ ಇಲಿಗಳೆಲ್ಲ ಒಂದು ಕಡೆ ಬರುವಂತೆ ಮಾಡಿದ. ಆ ಇಲಿಗಳೆಲ್ಲವೂ ಒಂದು ಕಡೆ ಬಂದು ಸೇರಿದವು. ಆಗ ಅದರಲ್ಲಿ ಒಂದು ಇಲಿ ದೂರದಲ್ಲಿ ಇದರ ಗುಂಪಲ್ಲಿ ಸೇರಲಿಲ್ಲ. ಆಗ ಆ ಇಲಿ ಹಿಡಿಯುವನು ಆ ಇಲಿಯನ್ನು ಹಿಡಿದು ಅದರ ಹೊಟ್ಟೊಳಗಿದ್ದಂಥ ಉಂಗುರವನ್ನು ತೆಗೆದು ಆ ಸಾಹುಕಾರನಿಗೆ ಕೊಟ್ಟ. ಆಗ ಸಾಹುಕಾರ ಕೇಳ್ದ, ಇಷ್ಟು ಇಲಿಗಳಲ್ಲಿ ಇದೇ ಉಂಗುರ ನುಂಗಿದೆ ಎಂಬುದನ್ನು ನೀವು ಹೆಂಗೆ ಅರ್ಥ ಮಾಡ್ಕೊಂಡಿದ್ದೀರಿ, ಹೆಂಗೆ ತಿಳ್ಕೊಂಡ್ರಿ ಅಂತ ಸಾಹುಕಾರ ಕೇಳ್ದ. ಆಗ ಆ ಇಲಿ ಹಿಡಿಯೋನು ಹೇಳ್ದ, ಯಾವುದೇ ಒಂದು ಜನ ಆಗಲಿ ವ್ಯಕ್ತಿ ಆಗಲಿ, ಆ ವ್ಯಕ್ತಿ ತನಗೆ ಯಾವುದರಲ್ಲಿ ಹೆಚ್ಚಿನ ಶ್ರೀಮಂತಿಕೆ ಅಥವಾ ಬೇಕಾದಂತಹ ಆಸ್ತಿ ಏನು ಬರುತ್ತೋ ಅವನು ಗುಂಪಿನಿಂದ ಬೇರೆಯಾಗಿರುತ್ತಾನೆ, ಗುಂಪಿನಲ್ಲಿ ಸೇರುವುದಿಲ್ಲ. ಗುಂಪಿನಲ್ಲಿ ಸೇರದೆ ಬೇರೆಯಾಗಿರುವವನಿಗೆ ಏನೋ ಮಹತ್ವದ್ದು ಏನೋ ಇದೆ ಎಂಬಂತಹ ಅಭಿಪ್ರಾಯ ಇದೆ. ಆದುದರಿಂದ ಆ ರೀತಿಯಲ್ಲಿ ಅವರು ಈ ಇಲಿಯು ಸಹ ಗುಂಪಿನಿಂದ ಬೇರೆಯಾಗಿ ಒಂಟಿಯಾಗಿ, ಆದುದರಿಂದ ಅದನ್ನು ಹಿಡಿದೆ. ಅದರಲ್ಲೂ ಇದು ಸಾಮಾನ್ಯ. ಹೌದು, ಯಾವನೇ ಒಬ್ಬ ವ್ಯಕ್ತಿಗೆ ಇದ್ದಕ್ಕಿದ್ದಾಗೆ ತಾನು ದೊಡ್ಡ ಹಣವಂತ ಶ್ರೀಮಂತ ಅಧಿಕಾರ ಇದೆ ಅಂತ ತಿಳ್ಕೊಂಡು ಕೂಡಲೇ ಅವರು ಜನರ ಜೊತೆ ಸೇರಲ್ಲ. ನಾನು ಒಬ್ಬ ವಿಶೇಷವಾದ, ನಾನು ಒಬ್ಬ ದೊಡ್ಡ ವ್ಯಕ್ತಿ ಎಂಬಂತೆ ಗುಂಪಿನಿಂದ ಹೊರಗಡೆ. ಅದು ಸಾಮಾನ್ಯವಾಗಿ ಕಂಡುಬರುವಂತಹ ಜನಗಳಲ್ಲಿ ಕಂಡುಬರುವಂತಹ ಒಂದು ಚಿಂತೆ. ಯಾಕಂದರೆ ನಾನು ದೊಡ್ಡವನು, ನಾನು ಅವರಂತಲ್ಲ, ನಾನು ಗುಂಪಿನವರಂತಲ್ಲ, ನನಗೆ ಶ್ರೀಮಂತಿಕೆ ಬಂದಿದೆ, ಅಧಿಕಾರ ಬಂದಿದೆ, ನಾನು ದೊಡ್ಡ ಮನುಷ್ಯ ಎಂಬಂತಹ ಭಾವನೆ ಬರುವುದರಿಂದ ಅವರು ಅವರ ಜೊತೆಯಲ್ಲಿ ಸೇರುವುದಿಲ್ಲ. ಹೀಗೆ ನಾವು ನಮ್ಮ ಸಮಾಜದಲ್ಲಿ ನಡೆಯುವ ಪ್ರತಿಯೊಂದು ವಿಚಾರವನ್ನು ನಾವು ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಯಾವನೇ ವ್ಯಕ್ತಿಗೆ ಇದ್ದಕ್ಕಿದ್ದ ಹಾಗೆ ಅಧಿಕಾರ ಆಗಲಿ ಅಥವಾ ಹಣವಾಗಲಿ ಬಂದು ಸೇರಿದಾಗ ಅವನು ಈ ರೀತಿ ಸುತ್ತಾನೆ. ಅದೇ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕಂಡು ಬರುವಂಥ ಒಂದು ವಿಶೇಷವಾದಂಥ ಗುಣಲಕ್ಷಣ ಇದು. ಇಂತಹ ಮತ್ತೊಂದು ಕಥೆಯೊಂದಿಗೆ ಮತ್ತೆ ಬರುತ್ತೇನೆ.